ಸೋಮವಾರಪೇಟೆಯ ಮಹಿಳಾ ಸಮಾಜದಲ್ಲಿ ನಗರ ಕಾಂಗ್ರೆಸ್ ವತಿಯಿಂದ ಆಯೋಜಿಸಿದ್ದ ಕಾರ್ಯಕರ್ತರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕ ಡಾಕ್ಟರ್ ಮಂತರಗೌಡ, ಕೊಡಗಿನಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗಿದೆ. ಐದು ಗ್ಯಾರಂಟಿಗಳೊಂದಿಗೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಕಾಂಗ್ರೆಸ್ ಸರ್ಕಾರ ಹೆಚ್ಚಿನ ಅನುದಾನವನ್ನು ನೀಡಿದೆ. ಕೊಡಗಿನ ಒಂದೂವರೆ ಲಕ್ಷ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯಿಂದ ತಲಾ ಎರಡು ಸಾವಿರ ರೂಪಾಯಿ ಖಾತೆಗೆ ಹೋಗ್ತಾ ಇದೆ. ಕಾಂಗ್ರೆಸ್, ಬಿಜೆಪಿ ಸೇರಿದಂತೆ ಇನ್ನಿತರ ಪಕ್ಷಗಳ ಕುಟುಂಬಗಳಿಗೂ ಹಣ ಹೋಗುತ್ತಿದೆ. ಯೋಜನೆಯ ಹಣವನ್ನು ಮಹಿಳೆಯರು ಸದುಪಯೋಗ ಪಡಿಸಿಕೊಳ್ತಾ ಇದ್ದಾರೆ. ಬಡ ಕುಟುಂಬದವರಿಗೆ ಮಾಸಿಕ ನಾಲ್ಕು ಸಾವಿರ ರೂಪಾಯಿಗಳಷ್ಟು ಹಣವನ್ನು ಸರ್ಕಾರ ಜನಕಲ್ಯಾಣಕ್ಕಾಗಿ ಮಾಡಿರುವ ಯೋಜನೆಗಳಿಂದ ಸಿಗ್ತಾ ಇದೆ. ಇಂತಹ ಮಹಾನ್ ಯೋಜನೆಯನ್ನ ರೂಪಿಸಿರುವ ಕಾಂಗ್ರೆಸ್ ಪಕ್ಷಕ್ಕೆ ಮಹಿಳೆಯರು ಮತ್ತು ಕುಟುಂಬದವರು ಆಶೀರ್ವಾದ ಮಾಡೇ ಮಾಡುತ್ತಾರೆ ಎಂದರು. ಸೋಮವಾರಪೇಟೆ ಪಟ್ಟಣಕ್ಕೆ ಕುಡಿಯುವ ನೀರಿನ ಯೋಜನೆಗಾಗಿ ಹನ್ನೊಂದು ಕೋಟಿ ರೂಪಾಯಿಗಳಷ್ಟು ಹಣವನ್ನು ಸರ್ಕಾರ ನೀಡಿದೆ. ಪಟ್ಟಣದ ಸಿಂಥೆಟಿಕ್ ಹಾಕಿ ಟರ್ಫ್ಗೆ ರಾಜ್ಯ ಸರ್ಕಾರ ನಲವತ್ತು ಲಕ್ಷ ರೂಪಾಯಿಗಳನ್ನು ಬಿಡುಗಡೆಗೊಳಿಸಿ ಸರ್ಕಾರ ಬಂದು ಕಡಿಮೆ ಸಮಯದಲ್ಲೇ ಟರ್ಫ್ ಉದ್ಘಾಟನೆಗೊಂಡು ರಾಷ್ಟ್ರಮಟ್ಟದ ಪಂದ್ಯಾವಳಿ ನಡೆದಿದೆ. ಹಲವು ದಶಕಗಳಿಂದ ನಿರ್ಮಾಣವಾಗದ ಕಕ್ಕೆಹೊಳೆ ಹಾಗೂ ಐಗೂರು ಕಬ್ಬಿಣ ಸೇತುವೆ ಕಾಮಗಾರಿಗೆ ಸರ್ಕಾರ ಹಣವನ್ನು ಬಿಡುಗಡೆಗೊಳಿಸಿದೆ. ರಸ್ತೆ ಸೇರಿದಂತೆ ಇನ್ನೂ ಅನೇಕ ಕಾಮಗಾರಿಗಳಿಗೆ ಸರ್ಕಾರ ಹಲವು ಕೋಟಿಗಳಷ್ಟು ಅನುದಾನವನ್ನು ಕಲ್ಪಿಸಿದೆ. ಐದು ಗ್ಯಾರಂಟಿಗಳೊಂದಿಗೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನವನ್ನು ಸರ್ಕಾರ ಕಲ್ಪಿಸ್ತಾ ಇದೆ ಎಂದರು.
ಈ ಆಮೇಲೆ ನೀವೇ ನಮ್ಮ ನಮ್ಮಲ್ಲಿ ಭಿನ್ನಮತ ತರಕ್ ಹೋಗಬೇಡಿ, ಯಾಕಂತಂದ್ರೆ ನಾವೆಲ್ಲ ಒಂದು ಫ್ಯಾಮಿಲಿ ಆಗಿರೋದ್ರಿಂದ ಎಲ್ಲರಿಗೂ ಒಂದು ಅವಕಾಶ ಸಿಕ್ಕೇ ಸಿಗ್ತದೆ ಅಂತ ಹೇಳ್ತಾ ನಾನು ನಮ್ಮ ಕೈ ಮುಂದೆ ಏನ್ ಕೇಳ್ಕೊತೀನಿ ಅಂತಂದ್ರೆ, ಇರೋದೇ ಇವತ್ತು ಒಂದನೇ ತಾರೀಕು, ಇರೋದು ಇಪ್ಪತ್ತ್ ಮೂರು ದಿವಸ. ಮೂರನೇ ತಾರೀಕು ನಮ್ಮ ಸನ್ಮಾನ್ಯ ಲಕ್ಷ್ಮಣ್ ಸರ್ ಅವರು ಅವರು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ನಾನು ಇನ್ನು ಮುಂದೆ ಡೀಟೇಲ್ಸ್ ನಮ್ಮ ಟೌನ್ ಅವ್ರ ಮುಖಾಂತರ, ನಮ್ಮ ಅಧ್ಯಕ್ಷರ ಮುಖಾಂತರ ತಿಳಿಸ್ತೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಮೂರಕ್ಕೆ ಮೂರಕ್ಕೆ ಎರಡು ಗಂಟೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕೊಡಗಿನ ಭಾಗಕ್ಕೆ ನಾವೇನ್ ತೋರ್ಸ್ಕೋಬೇಕು ಅಂತಂದ್ರೆ, ಅವ್ರು ಏನಂತಾರೆ, ಏ ಎಪ್ಪತ್ ಸಾವಿರ ಲೀಡು ಬಿಜೆಪಿ ಕೊಟ್ಟರು ಕಳಿಸಲಿ ಅಂತ. ನಾವೇನ್ ಹೇಳ್ಬೇಕು, ನಮ್ ಕಡೆಯಿಂದ ನಾವು ಲೀಡ್ ಕೊಟ್ಟೇ ಕೊಡ್ತೀವಿ ಅಂತ ನಾವು ಒಂದ್ ಶಕ್ತಿ ತೋರಿಸ್ಲಿಕ್ಕೆ ಮೂರನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಡ್ಬೇಕು. ನಾವೆಲ್ಲಾನು ಅದಕ್ಕೆ ನಿಮ್ ಜೊತೆಲಿ ಒಂದು ಚರ್ಚೆ ಮಾಡಿ ಯಾವ ರೀತಿಲಿ ಹೆಂಗ್ ಹೊರಡ್ಸೋದು, ಯಾರನ್ನ ಹೊರಡ್ಸೋದು, ಯಾರು ಅವತ್ತಿನ ಸಂದರ್ಭದಲ್ಲಿ ಎಲ್ಲೆಲ್ಲಿಂದ ಹೊರಡ್ಸೋದು ಅಂತ ನಾವು ತೀರ್ಮಾನ ಮಾಡಿ ಮೂರನೇ ತಾರೀಕು ಅಧ್ಯಕ್ಷ ನೀವು ಒಂದ್ ಸ್ವಲ್ಪ ಜವಾಬ್ದಾರಿ ತಗೊಂಡು ನಮ್ಮ ನಮ್ಮ ವಾಹನದೊಳಗಳಲ್ಲಿ ಎಲ್ಲರೂ ಹೊರಡ್ಸಕ್ಕೆ ರೆಡಿ ಮಾಡ್ಕೋಬೇಕು ಅಂತ ಹೇಳ್ತಾ, ನನಗೆ ಬೇರೆ ಬ್ಲಾಕ್ ಅಲ್ಲಿ ಏನ್ ಮಾಡ್ತಾರೋ ಗೊತ್ತಿಲ್ಲ, ನೀವ್ ಹೆಚ್ಚಿನ ಸಂಖ್ಯೆಯಲ್ಲಿ ಬಡವರಿಗೆ ನಮ್ಮ ಪಾರ್ಟಿದು ನಮ್ಮ ಸರ್ಕಾರದ ಹಣ ಎಷ್ಟು ಒಬ್ಬೊಬ್ರದ್ದು ಗ್ಯಾರಂಟಿ ಸ್ಕೀಮ್ ಇಂದ ಲೆಕ್ಕ ಹಾಕೊಂಡ್ರೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಒಬ್ಬೊಬ್ರು ಮನೆಗೆ ಹೋಯ್ತಾ ಇದೆ. ಅದನ್ನ ನಾವು ಹೆಮ್ಮೆಯಾಗಿ ಹೇಳ್ಕೋಬೇಕಾ ಬೇಡ? ಆಮೇಲೆ ನಾವು ಹೇಳ್ಕೊಳ್ಳಿಲ್ಲ ಅಂದ್ರೆ ಅವ್ರು ಏನಂತಾರೆ ಹೇಳಿ, ಅದಕ್ಕೋಸ್ಕರ ಈಗ ನಮ್ಮನೆಗೆ ಬರ್ತಾ ಇದೆ ಅನ್ಕೊಳ್ಳಿ ಸ್ಕೀಮ್ನ ಮಾತ್ರ, ಸರ್ ಅದೇನೋ ಸರ್ ಸರ್ಕಾರದ ಆಯ್ತು ಸರ್, ನಮ್ ಸರ್ಕಾರ ಅಂತ ಎಷ್ಟೋ ಜನ ಗೊತ್ತಿರಲ್ಲ, ಪಾಪ ಅವರೆಲ್ಲ ಬಡವರು ಕೆಲಸ ಮಾಡ್ಕೊಂಡು ಮನೇಲಿ ಊಟ ಮಾಡ್ಕೊಂಡು ಇರ್ತಾರೆ. ಅದಕ್ಕೋಸ್ಕರ ನಮ್ ಕಡೆಯಿಂದ ಆಗಿದೆಪ್ಪ ನಮ್ ಸರ್ಕಾರದಲ್ಲಿ. ಆಮೇಲೆ ಬಿಜೆಪಿ ಅವ್ರು ಏನು, ಏ ನನ್ ನಿನ್ ದುಡ್ಡೇ ಬೇಡ ಅಂತಾರೆ, ತಗೊಂಡಿರೋದು ಆಯ್ತು, ಖರ್ಚು ಮಾಡ್ತಾವ್ರೆ, ಎಲ್ಲಾನು ಮಾಡ್ತಾವ್ರೆ. ಏ ನಿನ್ನ ತೊಗೊಳೋದು ತಗೊಂಡ್ರೆ ಏ ನಿನ್ ದುಡ್ಡು ಯಾಕಪ್ಪ, ಏ ಅದಕ್ಕೋಸ್ಕರ ನಾನು ಯಾಕೆ ಹೇಳ್ತಾರೋ, ಕನ್ವಿನ್ಸ್ ಮಾಡಿ ಕೂತ್ಕೊಳ್ಳಿ, ನೋಡಿ ಈ ತರ ಪರಿಸ್ಥಿತಿ ಇದೆ, ಐದು ಗ್ಯಾರಂಟಿ ಸ್ಕೀಮ್ ನಮ್ಮ ಮನೆಗೆ ತಲುಪಿದೆ, ಯಾಕೆ ನಮ್ಗೆ ಸಹಾಯ ಮಾಡಲ್ಲ? ಬಿಜೆಪಿಯಿಂದ ಇಷ್ಟು ವರ್ಷ ಆಯ್ತಲ್ಲ, ಏನ್ ಅನುಕೂಲ ಆಯ್ತು?
ಕಾಂಗ್ರೆಸ್ ಗ್ಯಾರಂಟಿ ಹೆಸರನ್ನ ಪ್ರಧಾನಿ ಮೋದಿ ಅವರು ಕಾಪಿ ಮಾಡಿದ್ದಾರೆ, ಆದರೆ ಮೋದಿ ಗ್ಯಾರಂಟಿ ಬರೀ ಸುಳ್ಳು ಅಂತ ಆರೋಪಿಸಿದರು.
ಒಂದು ಲಾ ಒಂದು ಬಸ್ ನೋಡಿದೆ, ನರೇಂದ್ರ ಮೋದಿ ಫೋಟೋ ಅಂದ್ರೆ ನರೇಂದ್ರ ಮೋದಿ ಗ್ಯಾರಂಟಿ, ಆದ್ರೆ ನಮ್ಮ ಹೆಸರು ಮಾತ್ರ ಅವ್ರ ಫೋಟೋ ಮಾತ್ರ. ನಾನು ಅರ್ಥ ಮಾಡ್ಕೊಳ್ಳಿ ಯಾವ ಮಟ್ಟಕ್ಕೆ ನಮ್ಮ ಗ್ಯಾರಂಟಿ ಅಂದ್ರೆ, ನಮ್ಮ ಸರ್ಕಾರ ಹೇಳಿದ್ದು ಐದು ಗ್ಯಾರಂಟಿ ಸ್ಕೀಮ್ಸ್ ಪ್ರತಿ ಮನೆಗೆ, ನೀವು ನಂಬ್ತಿರೋ ಬಿಡ್ತಿರೋ, ಒಂದ್ ಲಕ್ಷದ ಹದಿನೈದು ಸಾವಿರ ಮಹಿಳೆಯರು ನಮ್ಮ ಜಿಲ್ಲೆಯಲ್ಲಿ ಎರಡ್ ಸಾವಿರ ರೂಪಾಯಿ ಅವ್ರ ಖಾತೆಗೆ ಹೋಯ್ತಾ ಇದೆ ಅಂತಂದ್ರೆ ಅದೇನ್ ಕಡಿಮೆ ಅಂತಲ್ಲ, ಅದು ನಮ್ಮ ಸರ್ಕಾರದ್ದು ಅವ್ರು ಹೇಳಿದ್ದು ಪ್ರಾಮಿಸ್ ಮಾಡಿದಂತ ಗ್ಯಾರಂಟಿ ನಡೆದಂತ ಸರ್ಕಾರ ನಮ್ಮ ಸಂದ್ರ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರದ ಬಿಟ್ರೆ ಇನ್ಯಾರು ಏನು ಈ ಮಟ್ಟಕ್ಕೆ ಇಲ್ಲಿ ಗಂಟ ಮಾಡಿಲ್ಲ. ನಾವು ನಮಗೇನ್ ಹೇಳ್ತೀನಿ ಅಂತಂದ್ರೆ ನಮ್ಮ ಕಾರ್ಯಕರ್ತರಿಗೆ, ಹೌದು ಕೆಲವು ಜನಕ್ಕೆ ಒಂದ್ ಕೆಲವು ಏರಿಯಾಗೆ ಒಂದ್ ಸ್ವಲ್ಪ ಜಾಸ್ತಿ ಅಭಿವೃದ್ಧಿ ಆಯ್ತು, ಕೆಲವು ಜನಕ್ಕೆ ಕೆಲವು ಕಡೆಗೆ ಅಭಿವೃದ್ಧಿ ಆಗಿಲ್ಲ, ಕೆಲವು ಜನಕ್ಕೆ ನಾಮಿನೇಷನ್ ಆಯ್ತು, ಕೆಲವು ಜನಕ್ಕೆ ಆಗ್ಲಿಲ್ಲ ಅಂತಂದ್ರೆ ನನಗೇನಂತಂದ್ರೆ ನನ್ನ ಚೌಕಟ್ಟಿಲ್ಲ ಹೊರತು ನಾನು ನನ್ನ ಶಕ್ತಿ ಮೀರಿ ನಾನು ಕೆಲಸ ಮಾಡ್ತೀನಿ. ನಮಗೆ ಬಲ ಸಿಗ್ಬೇಕು ಅಂತ ಅಂದಾಗ ಈ ಚುನಾವಣೆಗಳಲ್ಲಿ ಇದಂತಾಗ್ಬೋದು, ಬರಂತ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಆಗ್ಬೋದು, ನಾವು ಒಂದ್ ರೀತಿಲಿ ನಾವು ಲೆಕ್ಕಾಚಾರ ಕರೆಕ್ಟಾಗಿ ತೋರಿಸಿದ್ರೆ ಇನ್ನೂ ತೊಡೆ ತೊಟ್ಟು ನಾವು ಕೆಲಸ ಕೇಳ್ಬೋದು ಅಂತ ನಾನು ನಿಮ್ಮ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಈ ಸಲ ಚುನಾವಣೆ ಅಂತ ಬರ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಬಿ ಸತೀಶ್, ಪ್ರಮುಖರಾದ K M Lokesh, K A Yakub, H C Nagesh, H R Suresh, H A Nagaraj ಮಾತನಾಡಿದರು.